ಅಡ್ಡ ಮಾಡಿಸುವಂತಹ ದೊಡ್ಡ ದೊಡ್ಡ ಲಾಯರ್ಗಳು ಸಿಗ್ತಾರೆ. ಅವನ ಪರವಾಗಿ ನಿಮ್ಗಪ್ಪ ಅನ್ನುವಂತಹ ಒಬ್ಬ ದಗಲ್ಬಾಜಿ, ತಲೆ ಹಿಡುಕ, ಪಿಂಪು, ದೇಶದ್ರೋಹಿ, ಟ್ರೈಟರ್, ಟೆರರಿಸ್ಟ್ ಅವನ ಪರವಾಗಿ ಆದೇಶ ಬರುತ್ತೆ. ಅವನು ಶ್ರೀನಾಥ್ ಜೋಶಿ, ಇವರು ಪೊಲೀಸರು ನಿನ್ ತಪ್ಪು, ಸುಮ್ಮನೆ ಇರು, ಮನೇಲೆ ಇರು, ನಾವು ಬಂದಂಗ್ ಬರ್ತೀವಿ, ಒಳಗಡೆ ನೋಡ್ದಂಗ್ ನೋಡ್ತೀವಿ, ನೀನ್ ಇಲ್ಲ ಅಂತ ವರದಿ ಬರಿತೀವಿ. ಅದೇ ತಾನೇನಪ್ಪ? ಅಲ್ಲಿ ಅವನ ಅವನೊಬ್ಬ ಹೋಮ್ ಮಿನಿಸ್ಟರ್ ಆಗಿದ್ದಾಗ ಅಲ್ಲಿ ಜಯನಗರದಲ್ಲಿ ನಾನು ಎಲೆಕ್ಷನ್ ನಿಂತಾಗ ಕಾಂಗ್ರೆಸ್ ಪಕ್ಷದವರು ಮನೆ ಒಳಗಡೆ ಇಟ್ಕೊಂಡು ಸೀರೆ ಹಂಚ್ತಾ ಇದ್ರು. ನಮ್ಗೆಲ್ಲ ಗೊತ್ತಾಗಿ ಅಲ್ಲಿ ನಾವು ಪ್ರತಿಭಟನೆ ಮಾಡಿ ಇಲ್ಲಿ ಸೀರೆ ಹಂಚ್ತಾ ಇದಾರೆ ಅಂತ ಹೇಳಿದ್ರೆ ಪೊಲೀಸರು ತನಿಖೆ ಮಾಡ್ತೇವೆ. ಅವನೊಬ್ಬ ಎ ಸಿ ಪಿ ಇದ್ದ, ಏನೋ ಅವನ ಹೆಸರು ಮಂಜುನಾಥ್ ಶ್ರೀನಿವಾಸ, ಏನೋ ಅವನ ಹೆಸರು ಶ್ರೀನಿವಾಸು ಕಳ್ಳ. ಅವನು ಒಳಗಡೆ ಹೋದಂಗ್ ಹೋಗಿ ಹಿಂದ್ಗಡೆಯಿಂದ ಬಚಾವ್ ಮಾಡ್ಬಿಟ್ಟ. ಇಂಥವ್ರು ಪೊಲೀಸರು ಇವತ್ತು ಬೇಕಾದ್ರೆ ಎಲ್ಲಾದ್ರೂ ನಿಮ್ಮನ್ನ ಅಡ್ಡ ಹಾಕಿದ್ರೆ ಯಾ ಮಾಡಿದ್ರೆ ನಿಮ್ ಗಾಡಿನಲ್ಲಿ ಅವರೇ ಜೇಬಲ್ಲಿರೋ ಗಾಂಜಾ ಇಟ್ಬಿಟ್ಟು ಇಲ್ಲಿ ಗಾಂಜಾ ಸಿಕ್ತು ಅಂದ್ಬಿಡ್ತಾರೆ. ಅವನು ಶ್ರೀನಾಥ್ ಜೋಶಿ ಮನೆಗೆ ಹೋಗಿ ತನಿಖೆ ಮಾಡಿದ್ರು ಅನ್ನೋದಕ್ಕೆ ವಿಡಿಯೋ ಸಾಕ್ಷ್ಯ ಏನಾದ್ರು ಇದೆಯಾ? ಅವನು ಮನೆಯಲ್ಲೇ ಇದ್ಕೊಂಡು ಕೋರ್ಟ್ ಅಲ್ಲಿ ಅವನ ಪರವಾಗಿ ಬಹಳ ಏನು ಒಂದೊಂದು ಅಪಿಯರ್ಗೆ ಲಕ್ಷ, ಎರಡು ಲಕ್ಷ, ಐದು ಲಕ್ಷ ಕೊಡೋ ಸಿಗೋ ತಗೊಳ್ಳೋ ಅಂತ ಲಾಯರ್ಗಳನ್ನ ಇಟ್ಕೊಂಡು ಅವನನ್ನು ತನಿಖೆಗೆ ಆಗ್ತಾ ಏನು ತಡೆ ತಂದ್ಬಿಟ್ಟ. ಹೌದಾ ಇಲ್ವಾ? ಯಾರ ಪರವಾಗಿದೆ ನ್ಯಾಯಾಂಗ? ಕಾರ್ಯಾಂಗ ನಮ್ಮ ಪರವಾಗಿಲ್ಲ, ಶಾಸಕಾಂಗ ನಮ್ಮ ಪರವಾಗಿಲ್ಲ, ನ್ಯಾಯಾಂಗ ನಮ್ಮ.